ಸಂಸ್ಕೃತಿ ಯಾತ್ರೆ ಅಂತಕ್ಕಂಥದ್ದು ನಾಳಿನ ದಿವಸ ಮುಕ್ತಾಯಗೊಳ್ತಾ ಇದೆ. ಆ ನಿಮಿತ್ತವಾಗಿ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ದೇವೆ. ನಾಳೆ ಆ ಮುಕ್ತಾಯ ಸಮಾರಂಭದಲ್ಲಿ ಮುಖ್ಯಮಂತ್ರಿಗಳಿಗೆ ಸನ್ಮಾನವನ್ನು ಇಟ್ಟುಕೊಂಡಿದ್ದೇವೆ ಅನ್ನುವಂತಹ ಹೇಳಿಕೆಯನ್ನ ಪ್ರತಿ ಜಿಲ್ಲೆಗಳಲ್ಲಿ ಆ ಬಸವ ಸಂಸ್ಕೃತಿ ಯಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥವ್ರು ಹೇಳ್ತಾ ಹೊರಟಿದ್ದಾರೆ. ನಾವು ಮುಖ್ಯಮಂತ್ರಿಗಳಿಗೆ ಸೂಚಿಸುವುದೇನಂತಂದ್ರೆ, ಈ ಹಿಂದೆ 2018ನೇ ಇಸ್ವಿಯಲ್ಲಿ ನೀವು ಮುಖ್ಯಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಕೃಷ್ಣಾ ಕಚೇರಿಯಲ್ಲಿ 57 ಜನ ಸ್ವಾಮಿಗಳು ಬಂದು ನಿಮಗೆ ಕೆಲವು ಸೂಚನೆಗಳನ್ನು ನಾವು ಕೊಟ್ಟಿದ್ದನ್ನ ಈ ಮೂಲಕ ನೆನಪಿಸ್ತೇವೆ. ಅವತ್ತಿನ ದಿವಸ ನಮ್ಮ ವಿಚಾರಗಳಿಗೆ ತಾವು ಸ್ಪಂದಿಸಿದ್ರಿ. ಬಟ್ ಮರುದಿವಸನೇ ಮತ್ತು ಆ ಪ್ರತ್ಯೇಕ ಲಿಂಗಾಯತವಾದಿಗಳು ಬಂದು ನಿಮಗೇನು ಹೇಳ್ಕೊಂಡ್ರು ಗೊತ್ತಾಗ್ಲಿಲ್ಲ. ಆದ್ರೆ ಅದರ ಪರಿಣಾಮ ಅವತ್ತು ಕೂಡ ಮುಖ್ಯಮಂತ್ರಿಗಳು ಪ್ರತ್ಯೇಕ ಲಿಂಗಾಯತವಾದಿಗಳ ಪರವಾಗಿದ್ರು ಅನ್ನುವಂತಹ ಒಂದು ಗಾಳಿ ಬಂದ ಪರಿಣಾಮ ಅವತ್ತಿನ ದಿವಸ ಪಕ್ಷ ಯಾವ ಸ್ಥಿತಿಗೆ ಬಂತು ಅಂತಕ್ಕಂಥದ್ದನ್ನ ಎಲ್ಲ ಪಕ್ಷದ ಮುಖಂಡರು ನೆನಪು ಮಾಡ್ಕೋಬೇಕು ಅನ್ನುವಂತಹ ಒಂದು ಸೂಚನೆಯನ್ನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತೇವೆ. ಮೈದಾನದಲ್ಲಿ ನಡೀತಕ್ಕಂತಹ ಆ ಪ್ರತ್ಯೇಕ ಲಿಂಗಾಯತವಾದಿಗಳ ಕಾರ್ಯಕ್ರಮ ಬಹುಶಃ ಕಾಂಗ್ರೆಸ್ ಪಕ್ಷದ ಒಂದು ಅವನತಿಗೆ ನಾಂದಿಯನ್ನ ಹಾಡುತ್ತೆ ಅಂತಕ್ಕಂತಹ ಒಂದು ಪೂರ್ವ ಸೂಚನೆಯನ್ನ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ನಾ ತರಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿಗಳ ಬಗ್ಗೆ ನಮಗ ಗೌರವ ಇದೆ, ಅವರ ಕಾರ್ಯದಕ್ಷತೆ ಬಗ್ಗೆ ನಮಗ ಪ್ರೇಮ ಇದೆ. ನಾವು ಈಗೂ ಕೂಡ ಅವ್ರಿಗೆ ಹೇಳೋದು ಇಷ್ಟೇ, ಆ ಟೀಮಿನಿಂದ ಹಿಂದೂ ಕೂಡ ಅಂತರ ಕಾಪಾಡ್ಕೋಬೇಕು ಅಂತ ತಮಗೆ ನಾವು ಹೇಳಿದ್ವಿ, ಈಗೂ ಕೂಡ ಅಂತರವನ್ನ ಕಾಪಾಡ್ಕೋಬೇಕು ಅಂತಕ್ಕಂಥದ್ದು. ಕಾರಣ ಇಷ್ಟೇ, ಯಾವ ಗುಂಪು ಸಮಾಜವನ್ನ ವಿಘಟನೆ ಮಾಡ್ತದೆ ಆ ಗುಂಪಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಪಾಲ್ಗೊಳ್ಳೋದು ಅಷ್ಟು ಸೂಕ್ತ ಅಲ್ಲ ಅಂತಕ್ಕಂತಹ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಕಾರಣ ಇಷ್ಟೇ, ಹಿಂದೆ ಬಹುದೊಡ್ಡ ದೊಡ್ಡ ನಾಯಕರು, ಬಹಳ ದೊಡ್ಡ ದೊಡ್ಡ ಸ್ವಾಮಿಗಳು ಪ್ರತ್ಯೇಕ ಲಿಂಗಾಯತ ಧರ್ಮವನ್ನ ಸ್ಥಾಪನೆ ಮಾಡಲಿಕ್ಕೆ ಹೋಗಿ ಅವರು ಹಿನ್ನಡೆಯನ್ನ ಅನುಭವಿಸಿದ್ದಾರೆ.
ಇವತ್ತು ಮತ್ತೂ ಕೂಡ ಒಂದು ವ್ಯರ್ಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಪ್ರತಿ ಜಿಲ್ಲೆಯಲ್ಲಿ ಸಾರ್ವಜನಿಕರಿಗೆ ಅವರು ವಿನಂತಿಯನ್ನ ಮಾಡಿಕೊಂಡಿದ್ದಾರೆ. ಏನ ಮಾಡಿಕೊಂಡಿದ್ದಾರೆ ಅಂತಂದ್ರೆ, ನಾವು ಮುಖ್ಯಮಂತ್ರಿಗಳಿಗೆ ಸನ್ಮಾನ ಮಾಡ್ತೀವಿ, ನಾವು ಮುಖ್ಯಮಂತ್ರಿಗಳಿಗೆ ಸನ್ಮಾನ ಮಾಡ್ತೀವಿ, ಬರಬೇಕು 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 ಅಂತ ಹೇಳಿ ಹೇಳಿಕೊಂಡಿದ್ದಾರೆ. ಅಂತರಂಗದಲ್ಲಿ ಬಹಳಷ್ಟು ಮಠಾಧಿಪತಿಗಳಿಗೆ ಫೋನ್ ಹಚ್ಚೆಚ್ಚಿ ಹಚ್ಚೆಚ್ಚಿ ಬಹುಸಂಖ್ಯೆಯಲ್ಲಿ ನೀವು ಬರಬೇಕು ಅಂತ. ಬಹುಶಃ ಪ್ರತ್ಯೇಕ ಲಿಂಗಾಯತ ಅನ್ನುವಂತಹ ಒಂದು ಹೆಸರನ್ನ ಅವರು ಮಾಡ್ತಾ ಇರೋದು ಅಖಂಡ ವೀರಶೈವ ಲಿಂಗಾಯತ ಸಮಾಜಕ್ಕೆ ಮಾಡುವಂತಹ ದ್ರೋಹ ಅದಾಗಿದೆ, ಸಮಾಜದ ವಿಘಟನೆಯ ಕಾರ್ಯ ಅದಾಗಿದೆ ಅಂತಕ್ಕಂಥದ್ದನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ಇಡೀ ರಾಜ್ಯದ ಮಠಾಧಿಪತಿಗಳ ಒಲವು ಏನಿದೆ ಅಂತಕ್ಕಂಥದ್ದನ್ನ ಮೊನ್ನೆ ದಿವಸ 19ನೇ ತಾರೀಕಿಗೆ ಹುಬ್ಬಳ್ಳಿಯಲ್ಲಿ 1000 ಜನ ಮಠಾಧಿಪತಿಗಳನ್ನ ನಾವು ಕುಂದಿರಿಸಿ ತೋರಿಸಿದ್ದೇವೆ. ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ, ಕೇರಳ ಇತ್ಯಾದಿ ರಾಜ್ಯಗಳಲ್ಲಿ ಇರ್ತಕ್ಕಂತಹ ಜನ ವೀರಶೈವ ಲಿಂಗಾಯತ ಒಂದೇ ಅನ್ನೋದ್ರ ಕಡೆಗಿದ್ದಾರೆ ಹೊರತಾಗಿ ಈ ಕೆಲವೇ ಕೆಲವು ಬೆರಳೆಣಿಕೆಯ ಸಮಾಜಕ್ಕೆ ಬೇಡವಾಗಿರ್ತಕ್ಕಂತಹ ಮಠಾಧಿಪತಿಗಳ ಒಂದು ಬೇಡಿಕೆಯನ್ನ ತಾವು ಮನ್ನಿಸೋದ್ರಿಂದ ತಮ್ಮ ವ್ಯಕ್ತಿತ್ವಕ್ಕಾಗ್ಲಿ ಮತ್ತು ತಮ್ಮ ಪಕ್ಷಕ್ಕಾಗ್ಲಿ ಹಾನಿ ಉಂಟಾಗ್ತದೆ ಅಂತಕ್ಕಂಥದ್ದನ್ನ ಈ ಮೂಲಕ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ಹಿಂದೆ ಉಂಡಿರ್ತಕ್ಕಂಥ ಕಹಿ ನೋವನ್ನ ಈಗೂ ಕೂಡ ಮುಂದೆ ಅದನ್ನ ಅನುಭವಿಸಬಾರದು ಅಂತಕ್ಕಂತಹ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದು. ಬಹುಶಃ ಕೆಲವು ಜನರನ್ನ ದಾರಿ ತಪ್ಪಿಸುವಂತಹ ಹೇಳಿಕೆಗಳನ್ನ ಅವರು ಕೊಡ್ತಾ ಇದ್ದಾರೆ. ಈಗಾಗಲೇ ಬಹಳಷ್ಟು ಕಡೆಗೆ ಅವರು ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡುವಲ್ಲಿ ನಿರುತ್ತರರಾಗಿದ್ದಾರೆ. ಜೊತೆಗೆ ಸಮಾಜವನ್ನ ಅಡ್ಡದಾರಿಗೆ ತೆಗೆದುಕೊಂಡು ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇನ್ನೂ ಬಹಳ ಮುಖ್ಯವಾಗಿ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಬಯಸೋದು ಅಂತಂದ್ರೆ, ಒಟ್ಟಾರೆ ಅವರ ಉದ್ದೇಶ ಸರಿಯಾಗಿ ಇಲ್ಲ ಅಂತಕ್ಕಂಥದ್ದನ್ನ ತಾವು ಸೂಕ್ತವಾಗಿ ವಿಚಾರ ಮಾಡಿ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅಂತಕ್ಕಂತಹ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಹಿಂದೆ ಬ್ರಿಟಿಷ್ ಸರ್ಕಾರ ಆಗಿರಬಹುದು ಅಥವಾ ಮುಸ್ಲಿಮರ ಆಡಳಿತ ಆಗಿರ್ಬಹುದು, ಇನ್ನೂ ಬೇರೆ ಬೇರೆಯವರ ಆಡಳಿತ ಈ ದೇಶದಲ್ಲಿ ನಡೆದಂತಹ ಸಂದರ್ಭದಲ್ಲಿ ಮಠಗಳ ಮತ್ತು ಸಮಾಜಗಳ ವಿಚಾರದಲ್ಲಿ ಯಾರೂ ಹಸ್ತಕ್ಷೇಪವನ್ನ ಮಾಡಿಲ್ಲ. ಈಗೂ ಕೂಡ ಅಂತಹ ಘಟನೆಗಳು ನಡಿಬಾರದು ಅಂತಕ್ಕಂತಹ ಒಂದು ಮಾತನ್ನ ಈ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೇವೆ ಅಂತಕ್ಕಂತಹದ್ದು. ಮಾಡುವ ಸನ್ಮಾನ ಭವಿಷ್ಯಕ್ಕೆ ಮಾಡುವ ಅವಮಾನ ಅನ್ನುವಂತಹದ್ದನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ. ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.
ಇವತ್ತೊಂದು ಪ್ರಕಟಣೆಯನ್ನು ಕೊಟ್ಟಿದ್ದಾರೆ ಸ್ವಾಮೀಜಿ, ಜಾಹೀರಾತು.
ಕೊಟ್ಟಾರ್ರಿ?
ಬಸವ ತತ್ವ ಅನುಯಾಯಿಗಳು ಮತ್ತು ಬಸವ ಟಿವಿ ಅವರು ಒಂದು ಜಾಹೀರಾತು ಕೊಟ್ಟಿದ್ದಾರೆ.
ಅಂದ್ರೆ
ಲಿಂಗಾಯತ ಮತ್ತು ವೀರಶೈವ ಜಂಜಾಟ ಅಲ್ಲೇ ಇರಲಿ, ಅವ್ರ ಜಾತಿಯಾಗೆ ಉಳಿಲಿ.
ನೋಡಿ, ಸೂಚನೆಯನ್ನ ಕೊಟ್ಟಿದ್ವಿ ಅವರಿಗೆ. ಪ್ರತ್ಯೇಕ ಲಿಂಗಾಯತ ಧರ್ಮಕ್ಕೆ ನಮ್ಮ ವಿರೋಧ ಐತೆ ಹೊರತಾಗಿ ಬಸವ ಧರ್ಮಕ್ಕೆ ನಮ್ಮ ವಿರೋಧ ಇಲ್ಲ ಅಂತಕ್ಕಂತಹ ಒಂದು ಸೂಚನೆಯನ್ನ ನಾವು ಕೊಟ್ಟಿದ್ವಿ. ಬಹುಶಃ ಅವ್ರಿಗೆ ಇವತ್ತದು ಅರಿವಿಗೆ ಬಂದಿರಬೇಕು ಅಂತ ನಾವು ಅನ್ಕೊಂತೀವಿ. ಅಂದ್ರೆ ಬಸವಣ್ಣನವರ ಹೆಸರಿನ ಮೇಲೆ ಧರ್ಮವನ್ನ ಸ್ಥಾಪನೆ ಮಾಡ್ಲಿಕ್ಕೆ ಯಾರ್ದೂ ವಿರೋಧ ಇಲ್ಲ ಅಂತಕ್ಕಂಥದ್ದು. ಆದ್ರೆ ತತ್ವ ಪ್ರಧಾನವಾಗಿರ್ತಕ್ಕಂತಹ ವೀರಶೈವ ಲಿಂಗಾಯತವನ್ನ ವಿಘಟನೆ ಮಾಡುವುದಕ್ಕೆ ನಮ್ಮ ವಿರೋಧ ಇತ್ತೇ ಹೊರತಾಗಿ ಮತ್ತೊಂದಿಲ್ಲ ಅಂತಕ್ಕಂಥದ್ದು. ಅವರು ಒಂದು ಸಾರಿ ಏನ್ ಮಾಡಿದ್ರು ಅಂತಂದ್ರ 2017-18ರಲ್ಲಿ ಪ್ರತ್ಯೇಕ ಲಿಂಗಾಯತ ಧರ್ಮ ಸ್ಥಾಪನೆ ಮಾಡ್ತೀವಿ ಅಂತೇಳಿ ಹೋದ್ರು. ಈಗ ಏನ್ ಮಾಡಿಬಿಟ್ರು ಅಂತಂದ್ರ ಪ್ರತ್ಯೇಕ ಲಿಂಗಾಯತ ಹೆಸರಿಟ್ಟು ಬಿಟ್ರೆ ನಮಗ್ ವಿರೋಧ ಬಹಳ ಆಗತ್ತೆ ಅಂತೇಳಿ ಒಂಥರ ಬ್ಲಾಕ್ ಮೇಲ್ ತಂತ್ರ ಅಂತ ನಾವೇನ್ ಅಂತೀವಲ್ಲ, ಆ ಟೈಪ್ ಸಮಾಜವನ್ನ ದಾರಿ ತಪ್ಪಿಸುವ ಸಲುವಾಗಿ ಬಸವಣ್ಣನವರ ಹೆಸರನ್ನ ಬಳಸಿಕೊಂಡು ಬಸವ ಸಂಸ್ಕೃತಿ ಯಾತ್ರೆ ಅಂತಕ್ಕಂತಹ ಒಂದು ಹೆಸರನ್ನು ಇಟ್ಟುಕೊಂಡು ಹೋಗಿ ಒಳಗಿನ ಉದ್ದೇಶ ಏನು ಅಂತಂದ್ರೆ ಅದು ಪ್ರತ್ಯೇಕ ಲಿಂಗಾಯತ ಧರ್ಮ ಸ್ಥಾಪನೆಯ ಗುರಿ. ಹೊರಗೆ ಹೆಸರೇನಿತ್ತು ಅಂತಂದ್ರ ಅದು ಬಸವ ಸಂಸ್ಕೃತಿ ಯಾತ್ರೆ ಅಂತಕ್ಕಂಥದ್ದು ಇತ್ತು. ನೋಡಿ, ಇನ್ನೂ ಮುಕ್ತಾಯ ಸಮಾರಂಭಕ್ಕೆ ಬಂದಿಲ್ಲ ಅದು, ಆಗ್ಲೇ ಒಂದು ನೋಟಿಸ್ ಅನ್ನ ಅವರು ಕೊಟ್ಟಿದ್ದಾರೆ ಸಮಾಜಕ್ಕೆ. ಏನಂತ, ನಾವು ಲಿಂಗಾಯತನೂ ಬೇಡ, ವೀರಶೈವನು ಬೇಡ, ಬಸವ ಧರ್ಮ ಮಾಡ್ತೀವಿ ಅಂತೇಳಿ. ಅಂದ್ರೆ ಅವರಿಗೆ ಬದ್ಧತೆಯ ಕೊರತೆ ಇದೆ ಅಂತಕ್ಕಂಥದ್ದನ್ನ ಸರ್ಕಾರ ಆಗ್ಲಿ ಸಮಾಜ ಆಗ್ಲಿ ಈ ಮೂಲಕ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು. ಬದ್ಧತೆ ಮತ್ತು ಶುದ್ಧತೆ ಇರದೇ ಇರುವಂತಹ ಈ ಗುಂಪಿನಿಂದ ಸಮಾಜ ಆಗ್ಲಿ ಸರ್ಕಾರ ಆಗ್ಲಿ ದೂರ ಇರಬೇಕು ಅಂತೇಳಿ ನಾವು ಹೇಳ್ಕೊಳಕ್ ಬಯಸ್ತೀವಿ. ನಾವು ಮುಖ್ಯಮಂತ್ರಿಗಳಿಗೆ ಪ್ರೇಮದ ಸೂಚನೆಯನ್ನ ಕೊಟ್ಟಿದ್ದೇವೆ, ಹೋಗೋದು ಸೂಕ್ತ ಅಲ್ಲ ಅಂತ ಹೇಳಿ. ಅವ್ರು ಹೋಗ್ತಾರೆ ಅನ್ನೋದು ನಮಗ್ ಗೊತ್ತು, ಆದ್ರೆ ಭವಿಷ್ಯದ ದೃಷ್ಟಿಯಿಂದ ಅವರ ಹಿತವನ್ನ ಬಯಸಿ ಈ ಮಾತನ್ನ ನಾವು ಹೇಳ್ತಾ ಇದ್ದೀವಿ. ಭವಿಷ್ಯದ ಹಿತದೃಷ್ಟಿಯನ್ನ ನೋಡ್ಕೊಳ್ಳೋದಾಗಿದ್ರೆ ಹೋಗೋದು ಬೇಡ ಅಂತೇಳಿ ಇಷ್ಟೇ ನಾವು ಹೇಳ್ಬೋದೇ ಹೊರತಾಗಿ ಎಲ್ಲರೂ ಹೋಗ್ಲಿಕ್ಕೆ ಸ್ವತಂತ್ರರಿದ್ದಾರೆ. ಯಾಕೆ ಅಂತಂದ್ರ ಅವರು ಜನಗಳನ್ನು ಹೊತ್ತು ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಸ್ವಾಮಿಗಳನ್ನು ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಅದು ಅವರಿಗೆ ಗೊತ್ತು ಮಾಡಿಕೊಡೋದಕ್ಕಾಗಿ ನಾವು ಮಾಧ್ಯಮದ ಮೂಲಕ ಸೂಚನೆಗಳನ್ನ ಕೊಡ್ತಾ ಇದೀವಿ ಅಷ್ಟೇ. ಅವ್ರು ಹೋಗೋದಕ್ಕೆ ನಮ್ಮ ವಿರೋಧ ಇಲ್ಲ, ಆದ್ರೂ ಹೋಗೋದ್ರಿಂದ ಒಳ್ಳೇದಾಗಲ್ಲ ಅನ್ನುವಂತ ಸೂಚನೆಯನ್ನ ಮಾತ್ರ ಕೊಡ್ತಾ ಇದ್ದೀವಿ. ನಮ್ ಧರ್ಮ ಅದು, ಅವರ ಹಿತವನ್ನ ಬಯಸಿ ಈ ಮಾತನ್ನ ಹೇಳ್ತಾ ಇದ್ದೀವಿ.
ಇದು ಸಾಮಾಜಿಕ
ಇದೆ ಮುಖ್ಯಮಂತ್ರಿಗಳಿಗೆ ಅವರ ಸಮಾಜದಲ್ಲಿ ಸ್ಪಷ್ಟತೆ ಇದೆ. ಹಿಂದೂ ಧರ್ಮ ಬರಸ್ರಿ, ಹಾಲು ಮತವನ್ನ ಬರಸ್ರಿ, ಕುರುಬ ಅಂತೇಳಿ ಬರಸ್ರಿ ಅಂತ ಅವರಿಗೆ ಸ್ಪಷ್ಟತೆ ಇದೆ. ಆದ್ರೆ ವೀರಶೈವ ಲಿಂಗಾಯತ ಒಂದೇ ಆಗಿರ್ತಕ್ಕಂಥ ಈ ಸಮಾಜವನ್ನ ತಾವೆಲ್ಲ ಗಮನಿಸಿರ್ಬೋದು. ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇತರೆ ಅನ್ನುವಂತಹ ಕಾಲಂನೊಳಗ ಲಿಂಗಾಯತರನ್ನ ಹಾಕಿ ಒಂಥರ ಡಸ್ಟ್ಬಿನ್ಗೆ ಈ ಸಮಾಜವನ್ನ ತಳ್ಳುವಂತಹ ಪ್ರಯತ್ನವನ್ನ ಅವ್ರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಅಂದ್ರ ಸಮಾಜವನ್ನ ಕಸದ ಬುಟ್ಟಿ ಒಳಗ ಇತರೆ ಅನ್ನೋದಕ್ಕೆ ಏನ್ ಅರ್ಥ ಇದೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಇತರೆ ಕಾಲಂನಲ್ಲಿ ಯಾರು ಸೇರ್ಕೋತೀರಿ ಅವರಿಗೆ ಪ್ರತ್ಯೇಕ ಧರ್ಮ ಕೊಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರನೂ ಹೇಳಿಲ್ಲ, ಕೇಂದ್ರ ಸರ್ಕಾರನೂ ಕೂಡ ಹೇಳಿಲ್ಲ. ಹಾಗಾಗಿ ಇಂತಹ ಅವೈಜ್ಞಾನಿಕ ಹೇಳಿಕೆಗಳನ್ನ ಸಮಾಜ ತಿರಸ್ಕಾರ ಮಾಡಬೇಕು. ಧರ್ಮದ ಕಾಲಂನಲ್ಲಿ ಈಗೂ ಕೂಡ ಸ್ಪಷ್ಟವಾಗಿ ಹೇಳ್ತೇವೆ, ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ, ಉಪಜಾತಿ ಕಾಲಂನಲ್ಲಿ ನಿಮ್ದು ಯಾವ್ದು ಒಳಪಂಗಡ ಇದೆ ಅದನ್ನು ತುಂಬಿಕೋಬೇಕು ಅಂತಕ್ಕಂಥದ್ದು ಈಗೂ ಕೂಡ ನಮ್ಮ ಸ್ಪಷ್ಟ ನಿಲುವು ಇದೆ ಅಂತಕ್ಕಂಥದ್ದು. ನಾವು ಧರ್ಮದಲ್ಲಿ ಹಸ್ತಕ್ಷೇಪವನ್ನು ಮಾಡಿ, ವೀರಶೈವ ಲಿಂಗಾಯತ ಸಮಾಜದಲ್ಲಿ ಹಸ್ತಕ್ಷೇಪವನ್ನು ಮಾಡಿ ನಾವು ತಪ್ಪನ್ನ ಮಾಡಿದ್ದೇವೆ, ನಮ್ಮನ್ನ ಸಮಾಜ ಕ್ಷಮಾ ಮಾಡಬೇಕು ಅಂತೇಳಿ ಬಳ್ಳಾರಿಯಲ್ಲಿ ಪಕ್ಷದ ಅಧ್ಯಕ್ಷರು ಬೇಡಿಕೊಂಡಿದ್ದಕ್ಕಾಗಿ ಸಮಾಜ ಕ್ಷಮಾ ಮಾಡಿ ಅವಕಾಶವನ್ನ ಕೊಟ್ಟಿದೆ. ಕ್ಷಮೆಗೆ ಕೊಟ್ಟ ಬೆಲೆಯನ್ನ ಉಳಿಸಿಕೋಬೇಕು ಅನ್ನುವಂತ ಸೂಚನೆಯನ್ನ ನಾವು ಕೊಡ್ತೀವಿ ಅಷ್ಟೇ. ಅಂತಹ ಕೆಲವು ಗುಂಪಿಗೆ ಈ ಸಮಾಜನೂ ಬಲಿ ಆಗ್ಬಾರ್ದು, ಸರ್ಕಾರನೂ ಬಲಿ ಆಗ್ಬಾರ್ದು ಅನ್ನೋದು ಮಾತ್ರ ನಮ್ಮ ನಿಲುವು.
ಇಷ್ಟೆಲ್ಲ ಗೊಂದಲ ಸೃಷ್ಟಿ ಆಗ್ತೈತಿ, ಇಷ್ಟೆಲ್ಲ ವಿರೋಧ ಆಗ್ತಿದ್ರು ಈ ಜಾತಿ ಗಣತಿ ಅಂತ ಮಾಡ್ಲಿಕ್ಕೆ.
ಬಹುಶಃ ಸರ್ಕಾರದ ನಿರ್ಧಾರವೇ ತಪ್ಪು ನಿರ್ಧಾರ. ಈ ಜಾತಿ ಗಣತಿ ಅಂತಕ್ಕಂಥದ್ದೈತಲ್ಲ, ಕೇವಲ 15 ದಿವಸದಲ್ಲಿ ಈ ಅಖಂಡ ಕರ್ನಾಟಕದ ಒಂದು ಗಣತಿಯನ್ನ ಮಾಡ್ತೀವಿ ಅಂತಕ್ಕಂಥದ್ದು ಇದು ಒಂದು ವ್ಯರ್ಥ ಪ್ರಯತ್ನ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ನಾವು ಹೇಳ್ಬಹುದು. ಈಗೆಲ್ಲರೂ ಹೇಳ್ತಾ ಇದ್ದಾರೆ, ತೆಲಂಗಾಣದಲ್ಲಿ 3.5 ಕೋಟಿ ಜನಸಂಖ್ಯೆಗೆ 2 ತಿಂಗಳ ಅವಧಿಯನ್ನ ತೆಗೆದುಕೊಂಡ್ರು ಅನ್ನುವಂತಹ ಒಂದು ಸುದ್ದಿಯನ್ನ ನಾವು ಗಮನಿಸಿದೀವಿ. 7 ಕೋಟಿ ಜನಸಂಖ್ಯೆ ಇರ್ತಕ್ಕಂತಹ ರಾಜ್ಯದಲ್ಲಿ 15 ದಿವಸಕ್ಕೆ ಮೀಸಲು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ನಾವೆಲ್ಲ ನೋಡಿದ್ದೇವೆ, ಗಣತಿಯನ್ನ ಮಾಡ್ಲಿಕ್ಕೆ ಹೋಗಿರ್ತಕ್ಕಂಥವರ ಸಮಸ್ಯೆಗಳು ಎಷ್ಟರ ಮೆಟ್ಟಿಗಿದ್ದಾವೆ ಅಂತಕ್ಕಂಥದ್ದನ್ನ ಬಹುಶಃ ಸರ್ಕಾರ ಗಮನಿಸಬೇಕಾಗಿತ್ತು ಅಂತಕ್ಕಂಥದ್ದು ನಮ್ಮ ಸೂಚನೆ. ಅನ್ನುವಂತಹದ್ದೇ ನಮ್ಮ ಬೇಡಿಕೆಯಾಗಿದೆ. ಹಿಂದೂ ಕೂಡ ಅದೇ ಬೇಡಿಕೆಯಾಗಿತ್ತು, ಈಗೂ ಕೂಡ ಅದೇ ಬೇಡಿಕೆಯಾಗಿದೆ. ಇದು ಬೇಡ ಅಂತಕ್ಕಂತಹ ಪ್ರೇಮದ ಸಲಹೆಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕೊಡ್ತಾ ಇದ್ದೀವಿ. ಈಗಾಗಲೇ ಸಮಾಜ ಬಹಳಷ್ಟು ಆಡಿಕೊಳ್ತಾ ಇದೆ, ಅದು ಅವ್ರ ಗಮನಕ್ಕೆ ಬಂದಿರೋದಿಲ್ಲ, ನಮ್ಮ ಗಮನಕ್ಕೆ ಬಂದಿರ್ತದೆ ಹೊರತಾಗಿ ಸಮಾಜದ ಬೇಡಿಕೆ ಏನಿದೆ ಅನ್ನುವಂತಹದ್ದನ್ನ ಸಮಾಜದ ಪ್ರತಿನಿಧಿಗಳಾಗಿ ನಾವು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಬಯಸ್ತೀವಿ ಅಂತಕ್ಕಂಥದ್ದು. ಅವತ್ತಿನ ದಿವಸ ಯಾರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡೇ ತೀರ್ತೀವಿ ಅಂತ ಹೇಳಿಕೆಗಳನ್ನು ಕೊಟ್ಟಿದ್ರು, ಇವತ್ತಿನ ದಿವಸ ಅವರೆಲ್ಲ ಇಲ್ಲ ವೀರಶೈವ ಲಿಂಗಾಯತ ಒಂದೇ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಾಗಿದೆ. ಈಗಾಗಲೇ ಹೇಳಿಕೆಯನ್ನ ಕೊಟ್ಟಾಗಿದೆ. ನಿನ್ನಿನ ದಿವಸ ತಾವು ಸುದ್ದಿಗೋಷ್ಠಿಯಲ್ಲಿ ಅವರು ಎಷ್ಟು ತಮ್ಮ ನಿಲುವಿನಲ್ಲಿ ಅಸ್ಪಷ್ಟವಾಗಿದ್ದಾರೆ ಅಂತಕ್ಕಂಥದ್ದನ್ನ ತಾವು ಗಮನಿಸಬೇಕು. ಯಾರೋ ಒಬ್ರು ಕೇಳ್ತಾರೆ, ಹಿಂದೂ ಧರ್ಮದ ಪ್ರಶ್ನೆಯನ್ನ ಮಾಡಿದ್ರೆ ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳ ವಿಚಾರವನ್ನ ಮತ್ತು ಸುಪ್ರೀಂ ಕೋರ್ಟಿನ ವಿಚಾರವನ್ನ ಉಲ್ಲೇಖ ಮಾಡ್ತಾರ. ಉಲ್ಲೇಖ ಮಾಡಿಕೊಂಡು ಇದು ಒಂದು ಹಿಂದೂ ಅಂತಕ್ಕಂಥದ್ದು ಸಂಸ್ಕೃತಿ ಅಂತ ಹೇಳ್ತಾರ ಅವರು.
ಈ ದೇಶದ ಸಂಸ್ಕೃತಿ ಅಂತ ಹೇಳ್ತಾರ, ಜೊತೆಗೆ ಆ ಸಂಸ್ಕೃತಿಯನ್ನ ಬಿಟ್ಟು ಮತ್ತೆ ನಮ್ಮದು ಲಿಂಗಾಯತ ಅಂತಕ್ಕಂಥದ್ದನ್ನು ಕೂಡ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಅಂದ್ರೆ ಅವರು ದೇಶದ್ರೋಹಿಗಳಿದ್ದಾರೆ ಅನ್ನೋದಕ್ಕ ನಿನ್ನಿನ ದಿವಸ ಅವ್ರು ಸುದ್ದಿಗೋಷ್ಠಿ ಒಳಗೆ ಕೊಟ್ಟಿರ್ತಕ್ಕಂಥ ಉತ್ತರ ಸಾಕ್ಷಿಯಾಗಿದೆ ಅಂತಕ್ಕಂಥದ್ದು. ಅಂದ್ರೆ ದೇಶದ ಸಂಸ್ಕೃತಿನೇ ಹಿಂದೂ ಸಂಸ್ಕೃತಿ ಅಂತ ಒಪ್ಕೊಳ್ತಾರ ಅವರು. ಇನ್ನೊಂದು ಕಡೆಗೆ ಏನ್ ಮಾಡ್ತಾರಂತಂದ್ರೆ ನಮ್ಮದು ಮಾತ್ರ ಪ್ರತ್ಯೇಕ ಲಿಂಗಾಯತ ಅಂತ ಹೇಳ್ಕೊತಾರ. ಅಂದ್ರೆ ದೇಶದ ಸಂಸ್ಕೃತಿಯನ್ನ ಮೀರಿ ಹೋಗುವಂತ ಸಾಹಸವನ್ನ ಆ ಗುಂಪು ಮಾಡ್ತಾ ಇದೆ. ಅದರಿಂದ ಅವ್ರಿಗೆ ಒಳ್ಳೇದಾಗೋದಿಲ್ಲ. ನೂರಕ್ಕೆ ನೂರು ಅದು ರಾಜಕೀಯ ಪ್ರೇರಿತವಾಗಿರ್ತಕ್ಕಂತಹ ಒಂದಿಷ್ಟು ವ್ಯರ್ಥ ಪ್ರಯತ್ನವನ್ನ ಮಾಡುವ ನಿರ್ಣಯವೇ ಹೊರತಾಗಿ ಅದೇನು ಒಳ್ಳೆಯ ಪರಿಣಾಮವನ್ನ ಉಂಟು ಮಾಡೋದಿಲ್ಲ. ಅದರಿಂದ ಸಮಾಜಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಆದ್ರೆ ಮುಂದಾಳತ್ವ ತೆಗೆದುಕೊಂಡಿರ್ತಕ್ಕಂಥವ್ರು ಮಾತ್ರ ಅದರ ನೋವನ್ನ ಅನುಭವಿಸ್ತಾರೆ. ನಮ್ಮ ಸಂಪರ್ಕದಲ್ಲಿ ಆ ಕಮಿಟಿಯವರಾಗ್ಲಿ ಆ ಸ್ವಾಮೀಜಿಯವರಾಗ್ಲಿ ಇಬ್ರು ಇಲ್ಲ.
ಉಚ್ಚಾಟನೆ ಮಾಡಿರ್ತಾರೆ.